ಶ್ರೀ ಗುರುಭ್ಯೋ ನಮಃ. ಗಂಡ ಹೆಂಡತಿಯ ನಡುವೆ ಸಮಸ್ಯೆಗಳಿದೆ, ಹೊಂದಾಣಿಕೆಗಳಿಲ್ಲ, ಹಾಗೆ ಒಳ್ಳೆಯ ಪ್ರೀತಿ ಭಾವಗಳು ಕಡಿಮೆ ಇದೆ. ಜೊತೆಗೆ ಅಫ್ಕೋರ್ಸ್ ನಾನು ಈ ವಿಚಾರಗಳನ್ನು ಹೇಳ್ತಾ ಇದ್ದೇನೆ, ಯಾರು ಪ್ರೀತಿಯಲ್ಲಿದ್ದಾರೋ ಇಬ್ಬರಲ್ಲೂ ಕೂಡ ಗುರುಗಳೇ ನಾವು ಮದುವೆ ಆಗ್ತೀವಿ, ಒಂದೇ ಫ್ಯಾಮಿಲಿ ಇದ್ದೀವಿ, ಇಬ್ಬರು ಪ್ರೀತಿಸ್ತಾ ಇದ್ದೀವಿ, ಬೇರೆ ಬೇರೆ ಥರ ತಿಳ್ಕೊಬೇಡಿ. ಯೂಶ್ವಲಿ ಈ ಒಂದು ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೈಟು ಒಂದು ಬಾಂಧವ್ಯವನ್ನು ಜಾಸ್ತಿ ಮಾಡುತ್ತೆ. ಬಟ್ ವಶೀಕರಣ ಆಗುತ್ತೆ, ಮತ್ತೊಂದೆಲ್ಲ ಕೇಳಲಿಕ್ಕೆ ಹೋಗ್ಬೇಡಿ. ಎಕ್ಸ್ಪೆಷಲಿ ಫಾರ್ ಏನು ಕಪಲ್ಸ್, ಯಾರು ಮದುವೆ ಆಗಿದ್ದೀರೋ, ನನ್ನ ಪತ್ನಿ ನನಗೆ ಯಾಕೋ ನನಗೆ ಅಷ್ಟೊಂದು ಪ್ರೀತಿ ತೋರಿಸ್ತಾ ಇಲ್ಲ ಗುರುಗಳೇ, ಮುಂಚೆ ತುಂಬ ಚೆನ್ನಾಗಿ ತೋರಿಸ್ತಿದ್ರು, ಹಾಗೆ ಯಾಕೋ ಗುರುಗಳೇ ನನ್ನ ಪತ್ನಿ ಸರಿಯಾಗಿ ನನಗೆ ಪ್ರೀತಿ ತೋರಿಸ್ತಾ ಇದ್ದ. Of course man or woman ಇವು ಯಾರಾದರೂ ಆಗಿರ್ಬೋದು. ಇಬ್ಬರಲ್ಲಿ ಒಂದು ಬಾಂಡಿಂಗ್ ನ್ಯೂನತೆಗಳು ಜಾಸ್ತಿ ಬೆಳಿಬೇಕು ಅಂದರೆ ಖಂಡಿತವಾಗಿ ರೋಸ್ ಕ್ವಾರ್ಟ್ಸನ್ನು ವಿಯರ್ ಮಾಡಿ. ನಿಮಗೆ ಆ ಒಂದು ಪ್ರೀತಿಯ ಮನೋಭಾವತೆ, ಬಾಂಡಿಂಗ್ ಸಕ್ಸಸ್ ರೇಟು ಖಂಡಿತ ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ. ಜೊತೆಗೆ ಹೀಲ್ ಮಾಡಿ ಇದನ್ನು ಕೊಡ್ತಾ ಇರ್ತಕ್ಕಂಥದ್ದಿರುತ್ತೆ. ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಡಯಲ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.